ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, Ashokavana, Gokarna. ನಾವು ನಾಳೆಯ ದಿವಸ ಅಂದರೆ ಪುಷ್ಯ ಶುಕ್ಲ ಪಂಚಮಿಯಂದು ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಬ್ರಹ್ಮರ್ಷಿ ದೈವರಾತ್ರ ಜಯಂತಿಯನ್ನು ಅದ್ಧೂರಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಬ್ರಹ್ಮರ್ಷಿ ದೈವರಾತ್ರ ಜನ್ಮದಿನ. ನಾಳೆ ದಿವಸ ನಾವು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ನಾವು ನಾಳೆ ದಿವಸ ಇಂದ್ರಯಜ್ಞವನ್ನು ಮಾಡ್ತಾ ಇದ್ದೇವೆ. ಬ್ರಹ್ಮರ್ಷಿ ದೈವರಾತರು ಮಾಡ್ತಾ ಇದ್ರು, ಅದನ್ನು ನಾವು ನಾಳೆಗೆ ಇಂದ್ರಯಜ್ಞನ ಮಾಡ್ತಾ ಇದ್ದೇವೆ. ಬೆಳಿಗ್ಗೆ ಧನ್ವಂತರಿಗೆ ತಿಲತೈಲ ಅಭಿಷೇಕವನ್ನು ಮಾಡ್ತಾ ಇದ್ದೇವೆ, ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ, ಇಂದ್ರಯಜ್ಞ ಇದೆ. ವಿಶೇಷವಾದಂಥ ಒಂದು ಗೋಪೂಜೆ ಹಾಗೂ ಗೋ ಆರತಿ ಇದೆ, ಗೋಗ್ರಾಸ ಸೇವೆ ಕೂಡ ಇರಲಿದೆ. ಬ್ರಹ್ಮರ್ಷಿ ದೈವರಾತರು ಮುಕ್ತ ಗೋಶಾಲೆಯನ್ನು ಮಾಡಿದರು. ಅವರ ಕಾಲದಲ್ಲಿ ಮುಕ್ತ ಗೋಶಾಲೆಯನ್ನು ಮಾಡಿದರು. ನಾವು ಕೂಡ ಇಲ್ಲಿ ಗೋಶಾಲೆಯನ್ನು ಮಾಡಿದ್ದೇವೆ. ಸುಮಾರು ತೊಂಬತ್ತಕ್ಕಿಂತ ಹೆಚ್ಚಿಗೆ ಹಸುಗಳಿವೆ. ನಾಳೆ ದಿವಸ ನಾವು ನಮ್ಮ ಮುಕ್ತ ಗೋಶಾಲೆಯನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಬ್ರಹ್ಮರ್ಷಿ ದೈವರಾತರ ಕನಸಾಗಿತ್ತು ಅದು, ಮುಕ್ತ ಗೋಶಾಲೆ ಹೇಳುವಂತಹದ್ದು. ಅವರು ಕೂಡ ಅವರ ಕಾಲದಲ್ಲಿ ಮುಕ್ತ ಗೋಶಾಲೆಯನ್ನು ಮಾಡಿದರು. ನಾವು ಕೂಡ ಅದೇ ರೀತಿಯಾಗಿ ಅದೇ ಕಾನ್ಸೆಪ್ಟನ್ನು ಇಟ್ಕೊಂಡು ಮುಕ್ತ ಗೋಶಾಲೆಯನ್ನು ಮಾಡಿರುವಂತಹದ್ದು. ನಾಳೆ ದಿವಸ ನಾವು ಅದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಇವತ್ತು ನಾವು ಬ್ರಹ್ಮರ್ಷಿ ದೈವರಾತರು ಯಾವ ಹಾದಿಯಲ್ಲಿ ನಡೆದಿದ್ರ ಅದೇ ರೀತಿಯಲ್ಲಿ ಅವರು ಸವೆಸಿದ ಹಾದಿಯಲ್ಲಿ ನಾವು ಮುನ್ನುಗ್ತಾ ಇರುವಂತಹದ್ದು. ನಮ್ಮ ತಂದೆಯವರು, ಈಗ ನಾನು ಹಾಗೂ ನನ್ನ ನೆಕ್ಸ್ಟ್ ಜನ್ರೇಷನ್ ಆದಂಥ ಮಧುಶ್ರವ ಎಲ್ಲರೂ ಕೂಡ ಇದೇ ಹಾದಿಯಲ್ಲಿ ನಡೀತಾ ಇರುವಂತಹದ್ದು. ಅವರು ತೋರಿಸಿದ ಹಾದಿಯಾದಂಥ ಆಧ್ಯಾತ್ಮಿಕ ವಿಚಾರಗಳಿರ್ಬೋದು, ಯೋಗ ಇರ್ಬೋದು, ಚಿಕಿತ್ಸೆ ಇರ್ಬೋದು, ಗೋ ಸೇವೆ ಇರ್ಬೋದು, ಕೃಷಿ ಇರ್ಬೋದು, ಯಜ್ಞ ಯಾಗಾದಿಗಳಿರ್ಬೋದು, ಇವೆಲ್ಲದನ್ನು ಕೂಡ ಇವತ್ತು ನಾವು ಇಲ್ಲಿ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ದೈವ ವ್ಯಪಾಶ ಚಿಕಿತ್ಸೆ ಆದಂಥ ಹೋಮ, ಹವನ, ಪೂಜೆ, ತೈಲ ಅಭಿಷೇಕಗಳು ಇವುಗಳನ್ನೆಲ್ಲದನ್ನು ಕೂಡ ನಾವಿಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಚಿಕಿತ್ಸೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ಗೋ ಸಂರಕ್ಷಣೆ ಹಾಗೂ ಗೋ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ಕೃಷಿ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದೇವೆ. ನಾವಿಲ್ಲಿ ಭತ್ತವನ್ನು ಬೆಳಿತೇವೆ, ಕಬ್ಬನ್ನು ಬೆಳಿತೇವೆ, ತರಕಾರಿಯನ್ನು ಬೆಳಿತೇವೆ, ಹಣ್ಣುಗಳನ್ನು ಹಾಗೂ ಔಷಧಿ ಗಿಡಗಳನ್ನು ಇವೆಲ್ಲದನ್ನು ಕೂಡ ನಾವಿಲ್ಲಿ ಮಾಡ್ತಾ ಬರ್ತಾ ಇದ್ದೇವೆ. ಹೀಗೆ ನಮ್ಮ ಇಲ್ಲಿ ನಮ್ಮ ಇವೆಲ್ಲ ಕೆಲಸಗಳಿಗೆ ಬ್ರಹ್ಮರ್ಷಿ ದೈವರಾತರು ಒಂದು ಸ್ಫೂರ್ತಿಯಾಗಿ ನಮಗೆ ನಿಂತಿರುವಂತಹದ್ದು. ಎಷ್ಟು ಚಿಕಿತ್ಸೆ ಮಾಡಬೇಕಿದ್ರು ಕೂಡ ಹಾಗೆ ಅನ್ಸುತ್ತೆ. ನಾವಿದು ಅಸಾಧ್ಯ, ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರುವಂತಹದ್ದು. ನಮಗೆ ಪ್ರಾರ್ಥನೆ ಮಾಡ್ಕೊಂಡಿರುವಂತಹದ್ದು ನಮಗೆ ಒಂದು ದಾರಿ ತೋಚುತ್ತೆ. ಯಾವ ರೀತಿ ಔಷಧಿ ಕೊಡಬೇಕು, ಹೇಗೆ ಚಿಕಿತ್ಸೆ ಮಾಡಬೇಕು, ಇವೆಲ್ಲದಕ್ಕೂ ಒಂದು ಸ್ಫೂರ್ತಿ ಬ್ರಹ್ಮರ್ಷಿ ದೈವರಾತರು. ಆದ್ದರಿಂದ ನಾವು ಪ್ರತಿ ವರ್ಷ ಬ್ರಹ್ಮರ್ಷಿ ದೈವರಾತ್ರ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ನಮ್ಮ ಸಸ್ಯ ಸಂಜೀವನಿಯಲ್ಲಿ ಪ್ರತಿ ವರ್ಷ ಪುಷ್ಯ ಶುಕ್ಲ ಪಂಚಮಿಗೆ ನಾವಿಲ್ಲಿ ಮಾಡ್ತಾ ಇರುವಂತಹದ್ದು. ತಾವೆಲ್ಲರೂ ಕೂಡ ಬ್ರಹ್ಮರ್ಷಿ ದೈವರಾತ್ರ ಆರಾಧನೆಗೆ ಹಾಗೂ ಬ್ರಹ್ಮರ್ಷಿ ದೈವರಾತ ಜಯಂತಿಗೆ ಪಾಲ್ಗೊಂಡು ಆಶೀರ್ವಾದವನ್ನು ಪಡ್ಕೊಳ್ಬೋದು. ಯಾರ್ಯಾರಿಗೆ ಬರ್ಲಿಕ್ಕೆ ಸಾಧ್ಯ ಆಗತ್ತೋ ಅವರೆಲ್ಲರೂ ಕೂಡ ಇಲ್ಲಿ ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಬ್ರಹ್ಮರ್ಷಿ ದೈವರಾತರು ಸಮಾಜಕ್ಕಾಗಿ ತುಂಬ ಕೆಲಸಗಳನ್ನು ಮಾಡಿದರು. ಇವತ್ತು ನಾವೆಲ್ಲರೂ ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಪ್ರತ್ಯೇಕವಾಗಿ ದೂರವಾಣಿ ಮಾಡಿ ಕರೀಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗ್ತಾ ಇಲ್ಲ. ತಾವೆಲ್ಲರೂ ಈ ವಿಡಿಯೋ ನೋಡಿಕೊಂಡು ಅವರ ಒಂದು ಜನ್ಮದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಈ ಒಂದು ವಿಷಯ ತಿಳ್ಕೊಂಡು ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಯಾರ ಹತ್ರ ಬರ್ಲಿಕ್ಕೆ ಆಗ್ತದೆಯೋ ಅವರೆಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಯಾರ್ಯಾರಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅಲ್ಲಿಂದನೇ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗತ್ತೆ. ಜೊತೆಗೆ ನಾವಿಲ್ಲಿ ಧನ್ವಂತರಿಗೆ ತಿಲತೈಲ ಅಭಿಷೇಕ, ಪಶುಪತಿಗೆ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ, ಇಂದ್ರ ಯಜ್ಞವನ್ನು ಮಾಡ್ತಾ ಇದ್ದೇವೆ, ಗೋಗ್ರಾಸ ಸೇವೆ ಹಾಗೂ ಗೋಪೂಜೆ ಕೂಡ ನಡೀತಾ ಇದೆ. ತಾವೆಲ್ಲರೂ ಕೂಡ ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೋದು. ಹಾಗೂ ನಮ್ಮ ಮುಕ್ತ ಗೋಶಾಲೆ ಕೂಡ ಲೋಕಾರ್ಪಣೆಗೊಳ್ತಿದೆ. ಅದನ್ನು ಕೂಡ ನಾನು ಮುಂಬರುವ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.